Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಎಲ್ಲರಿಗೂ wish you happy new year. So twenty twenty four ನಿಮ್ಮ ಲೈಫಲ್ಲಿ ಆದಷ್ಟು ಖುಷಿ, ಸಂತೋಷ, ಸುಖ, ಸಮೃದ್ಧಿ ಎಲ್ಲದನ್ನು ದಯಪಾಲಿಸಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Twenty twenty four new year ಜನವರಿ ನಿಮ್ಮ ರಾಶಿ ಪ್ರಕಾರ ಅಥವಾ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ತರ್ತಿದೆ ಅಥವಾ how is your January month ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಇಲ್ಲಿ ನಾನು ರಾಶಿ ಪ್ರಕಾರನೂ ಬರ್ದಿದ್ದೀನಿ. ಅಕಸ್ಮಾತ್ ನೀವೇನಾದರೂ ಕ್ರಿಸ್ಟಲ್ನ ಚೂಸ್ ಮಾಡ್ತೀನಿ ಅಂದರೆ ಇದು blue indigo. Pile number one ಮೇಷರಾಶಿ, ಸಿಂಹರಾಶಿ, ತುಲಾರಾಶಿ, ಮೀನರಾಶಿ. Pile number two mookaite jasper, ವೃಷಭ, ಕನ್ಯಾ, ಧನಸ್ಸು, ಕುಂಭರಾಶಿ. Pile number three moon stone, ಮಿಥುನ, ಕರ್ಕಾಟಕ, ಮಕರ, ವೃಶ್ಚಿಕ. ಬೇಕಾದರೆ ಕ್ರಿಸ್ಟಲ್ ಪ್ರಕಾರನಾದರೂ ಚೂಸ್ ಮಾಡಿ ಅಥವಾ ನಿಮ್ಮ ರಾಶಿ ಪ್ರಕಾರನಾದರೂ ಚೂಸ್ ಮಾಡಿ. ಎಷ್ಟೊತ್ತಿಗಾಗಲೇ ನೀವು ನಿಮ್ಮ ಪೈಲ್ನ ಚೂಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ನಾನು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let us start. Hello group one, ಯಾರು ಬ್ಲೂ ಇಂಡಿಗೋ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ ಪ್ಲಸ್ ಮೇಷರಾಶಿ, ಸಿಂಹರಾಶಿ, ತುಲಾರಾಶಿ, ಮೀನರಾಶಿನ ಚೂಸ್ ಮಾಡಿದ್ರಿ, ಇದು ನಿಮ್ಮ ರಾಶಿ ಆಗಿದ್ರೆ so this reading is for you. Okay, ಕಾಣಿಸ್ತಾ ಇದೆಯಾ? ಓಕೆ, ಸೊ ನಿಮ್ಮ ಜನವರಿ ಹೇಗಿದೆ?
ನಾನು ಫಸ್ಟ್ ಕಾರ್ಡ್ಸ್ನ ತಗೊತೀನಿ, ಆಮೇಲೆ I will explain ನಿಮ್ಮ ಜನವರಿ ಮಂತ್ ಹೇಗಿದೆ. Thank you. Wow, sun, two of wands, Emperor, ಮತ್ತೆ Emperor, two Emperor, congratulations. Son of Pentacles, Toil and Labour, number thirty eight. ಮತ್ತೆ sunrise, two two cards, two two confirmations. Leaf. Someone is extremely stubborn and unwilling to change. Okay, thank you. Okay. Okay, pile number two, very clear messages ಇದೆ ನಿಮ್ಮ ಜನವರಿ ಮಂತಲ್ಲಿ. ಅಗೈನ್ ಟೂ ಟೂ ಕನ್ಫರ್ಮೇಷನ್ ಬಂದಿದೆ, ಎರಡು ಸನ್ ಕಾರ್ಡು, ಎರಡು ಎಂಪರರ್ ಕಾರ್ಡು. ಸೊ ಬ್ಯೂಟಿಫುಲ್ ಆಗಿ ಈ ನಿಮ್ಮ ಜನವರಿ ಮಂತ್ ಇರುವಂಥದ್ದು. No need to worry, everything is all right. And ಇಲ್ಲಿ ಗ್ಲೋಬ್ ಎರಡು ಸತಿ ನಿಮ್ಗೆ ಇಲ್ಲಿ ಗ್ಲೋಬ್ ಕಾಣಿಸ್ತಾ ಇದೆ. So globe meaning development, new opportunities. ಯಾರ್ಯಾರು ಇಲ್ಲಿ ಕೆಲಸಕ್ಕಾಗಿ ಟ್ರೈ ಮಾಡ್ತಾ ಇದ್ದಾರೋ ಡೆಫಿನೆಟ್ಲಿ ಎಮ್ ಎನ್ ಸಿ ಕಂಪ್ನಿಯಲ್ಲಿ ನಿಮಗೆ ಜಾಬ್ ಸಿಗುವಂಥದ್ದು. ಅಬ್ರಾಡ್ಗೆ ಏನಾದರೂ ಟ್ರೈ ಮಾಡ್ತಾ ಇದ್ರೆ definitely you will get you will get chance to travel. ಕೆಲವೊಬ್ಬರಿಗೆ ಮೇ ಬಿ ಈ ರಾಶಿಗಳಲ್ಲಿ ನಿಮಗೆ ಅನ್ಲಕ್ಕಿ ಅಂತ ಅನ್ನಿಸ್ತಾ ಇರ್ಬೋದು, ಅಥವಾ ನನ್ನ ಲೈಫಲ್ಲಿ ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇದ್ರೆ ದಯವಿಟ್ಟು ಸೂರ್ಯನ ಆರಾಧನೆ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಸೂರ್ಯನಿಗೆ ನೀರನ್ನು ಅರ್ಪಣೆ ಮಾಡುವಂಥದ್ದು. ಬೆಳಗಿನ ಜಾವ ನೀವು ನೀರನ್ನು ಸೂರ್ಯ ದೇವರಿಗೆ ಅರ್ಪಣೆ ಮಾಡೋದ್ರಿಂದ, ಅಂದರೆ ನೀವು ಫ್ರೆಶ್ ಅಪ್ ಆಗಬೇಕು, ಆಮೇಲೆ ಒಂದು ಗ್ಲಾಸಲ್ಲಿ ನೀರು ತಗೋಬೇಕು, ಆಮೇಲೆ ಅದನ್ನು ಮೇಲ್ಗಡೆಯಿಂದ ಈ ರೀತಿಯಾಗಿ ನೀರನ್ನು ಅರ್ ಅರ್ಪಿಸ್ಬೇಕು ಸೂರ್ಯ ದೇವರಿಗೆ. ಅದು ಪಾಟಲ್ಲಾದರೂ ಬೀಳಬೇಕು, ನೆಲದ ಮೇಲಾದರೂ ಬೀಳಬಹುದು. ಆ ನೀರು ನಿಮ್ಮ ಕಾಲಿಗೆ ಟಚ್ ಆಗಬಾರ್ದು, ಅದು ಪಿಚ್ಚಾಗಬಾರ್ದು, ನೀರು ಸಿಡಿಬಾರ್ದು ನಿಮ್ಮ ಕಾಲಿಗೆ. ಆ ರೀತಿ ನೀವು ಮಾಡೋದ್ರಿಂದ ಸೂರ್ಯನ ಕೃಪಾ ಕಟಾಕ್ಷೆಗೆ ಒಳಗಾಗ್ತೀರಾ. ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಸಿದ್ಧಿ ಆಗುವಂಥ ಸಾಧ್ಯತೆಗಳಿರತ್ತೆ. ಯಾರೋ ಕೆಲವೊಬ್ಬರು ನೀವು ನಿಮ್ಮ ಕೈಲಿ ಇದನ್ನು ಆಗಲ್ಲ, ನೀವು ಇದನ್ನು ಮಾಡಲ್ಲ ಅಂತ ನಿಮ್ಗೆ ಯಾರ್ಯಾರು ಹೇಳಿದ್ರು, you are proving them wrong. January ಮಂತಲ್ಲಿ definitely you get new opportunities to prove yourself. Employment ಸಿಗ್ತಾ ಇದೆ, ನ್ಯೂ ಬಿಸ್ನೆಸ್ ಆಪರ್ಚುನಿಟೀಸ್ನ ಕ್ಲಿಯರ್ ಮಾಡ್ತಾ ಇದ್ದೀರಾ, ಕ್ರಿಯೇಟ್ ಮಾಡ್ತಾ ಇದ್ದೀರಾ. ಮೇ ಬಿ ನೀವೇ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡುವಂತಹ ಉದ್ದೇಶದಿಂದ ಟ್ರೈನಿಂಗ್ಸ್ನ ಅಟೆಂಡ್ ಮಾಡ್ತಿದ್ದೀರಾ, ಅಥವಾ ತುಂಬ ಜನಕ್ಕೆ ನೀವು ಟ್ರೈನಿಂಗ್ ಕೊಡ್ತಾ ಇದ್ದೀರಾ. New creative ideas, new ventures and fresh stories ಅಂತ ಈ ಒಂದು ಕಾರ್ಡ್ ಹೇಳ್ತಾ ಇರುವಂಥದ್ದು. ಡೆಫಿನೆಟ್ಲಿ ನ್ಯೂ ವೆಂಚರ್ ಅನ್ನುವಂಥದ್ದು. ಆ್ಯಂಡ್ ಗಂಧ ನಿಮ್ಮ ಹಣೆ ಮೇಲೆ ಇಡೋದ್ರಿಂದ, ಅರ್ಶಿನ ನಿಮ್ಮ ಹಣೆ ಮೇಲೆ ಇಡೋದ್ರಿಂದ you get prosperity, you attract prosperity ನಿಮ್ಮ ಲೈಫಲ್ಲಿ. ಮ್ಯಾರಿಡ್ ಕಪಲ್ಸ್ ನೀವೇನಾದರೂ ನ್ಯೂ ಬಾರ್ನ್ ಬೇಬಿಗೆ ವೆಯ್ಟ್ ಮಾಡ್ತಾ ಇದ್ರೆ ಅಥವಾ ಬೇಬಿ ಪ್ಲ್ಯಾನ್ ಮಾಡ್ತಾ ಇದ್ರೆ, this month is absolutely for yours. ಅಥವಾ ನಿಮಗೆ ಆ ಒಂದು ಗುಡ್ ನ್ಯೂಸ್ ನಿಮ್ಮ ಲೈಫಲ್ಲಿ ಸಿಗುವಂಥದ್ದಿದೆ. ತುಂಬ ಜನ ಇಲ್ಲಿ ಥರ್ಟಿ ಏಯ್ಟ್ಗೆ ಟರ್ನ್ ಆಗ್ತಾ ಇದ್ದೀರಾ <laughs> ಜನವರಿಲಿ. ತುಂಬ ಜನ thirty three, thirty two, twenty nine, twenty two, nineteen, twenty one, twenty three. Okay, all the best. And ಯಾರೆಲ್ಲ ಜನವರಿ ಮಂತಲ್ಲಿ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೀರೋ, wish you many happy returns of the day. And yes, I am also Jan born. <laughs> Okay, and yes, ಹೀಗಿದೆ ನಿಮ್ಮ ಜನವರಿ ಮಂತ್. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Pile number one. Hello, pile number two, mookaite jasper ಯಾರು ಚೂಸ್ ಮಾಡಿದ್ರಿ? ವೃಷಭ ರಾಶಿ, ಕನ್ಯಾ ರಾಶಿ, ಧನಸ್ಸು ರಾಶಿ, ಕುಂಭ ರಾಶಿ, ನಿಮ್ಮ ರಾಶಿ ಇದಾಗಿದ್ದು, ಆ್ಯಂಡ್ ಪೈಲ್ ಟು ನೀವು ಚೂಸ್ ಮಾಡಿದರೆ this reading is for you. January month ಹೇಗಿದೆ ನಿಮ್ಮ ಲೈಫಲ್ಲಿ? For pile number two, Page of Swords, okay, Justice, Magician, wow, Seven of Wands, fire energies, Daughter of Cups. Thank you.
Occupation number thirty four, tulip, great passion, scissor, disappointment in some affair. Okay, thank you. Pile number two, definitely ನಿಮ್ಮ ಲೈಫಲ್ಲಿ ಮ್ಯಾಜಿಕ್ ಕ್ರಿಯೇಟ್ ಆಗುವಂಥದ್ದಿದೆ ಇನ್ ಅ ಜನವರಿ ಮಂತ್. ಜನವರಿ ಮಂತಲ್ಲಿ ಯಾರೆಲ್ಲ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರೋ, definitely you are going to start. Maybe ಇಷ್ಟು ದಿನ ನಿಮಗೆ ಅದಕ್ಕೋಸ್ಕರ ಎಂಕರೇಜ್ಮೆಂಟ್ ಸಿಗ್ತಿರ್ಲಿಲ್ಲ, ಯಾರ್ದು ಸಪೋರ್ಟ್ ಸಿಗ್ತಿರ್ಲಿಲ್ಲ, ಬಟ್ I don't know, ಈ ಒಂದು ಜನವರಿ ಮಂತಲ್ಲಿ from where you are getting that emotion ಅಥವಾ that support, immediately ನಿಮ್ಮಲ್ಲಿ ಆ ಒಂದು ಫೈರ್ ಇನ್ಕ್ರೀಸ್ ಆಗುವಂಥದ್ದು. ಆ ಒಂದು ಫೈರಿಂದ you start your business very smoothly, very easily. Cord cutting definitely January ಮಂತಲ್ಲಿ ನಿಮ್ಮ ಲೈಫಲ್ಲಿ ಕಾರ್ಡ್ ಕಟ್ಟಿಂಗ್ ಆಗ್ತಾ ಇದೆ. ನೆಗೆಟಿವ್ ಬ್ಯಾಡ್ ಮೆಮೊರೀಸ್. ಸೊ ಇಷ್ಟು ವರ್ಷದಿಂದ ನೀವೇನೇನು ಕ್ಯಾರಿ ಮಾಡ್ಕೊಂಡು ಬಂದಿದ್ದೀರೋ, ಮೇ ಬಿ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ನೀವು ಕ್ಯಾರಿ ಮಾಡ್ತಾ ಇದ್ರೆ ಅದನ್ನೆಲ್ಲ ಕಾರ್ಡ್ ಕಟ್ ಮಾಡ್ಕೊಳ್ಳುವಂಥದ್ದು ತುಂಬ ಇಂಪಾರ್ಟೆಂಟ್ ಇದೆ. If you not cut your cord, then you will suffer a lot. ನೋಡಿ, ಇಲ್ಲಿ ಸ್ಮೈಲಿಂಗ್ ಫೇಸ್, ಇಲ್ಲಿ ಒಂದು ಫೇಸ್, ಎರಡು ಫೇಸ್ ಇದೆ. ಸೊ ಯಾವಾಗ್ಲೂ ನಿಮ್ಮನ್ನ ನೀವು ಫೇಸ್ ಮಾಡೋಕ್ಕೆ ಆಗೋದಿಲ್ಲ. ಯಾವಾಗ್ಲೂ ನಿಮ್ಮನ್ನ ನೀವು ಒಂಥರ ಕನ್ಫ್ಯೂಷನಲ್ಲಿ ಇಟ್ಕೊಂಡಿರ್ತೀರ. ಯಾವಾಗಲೂ ನಿಮ್ಮನ್ನ ನೀವು ಜಡ್ಜ್ ಮಾಡ್ತಾ ಇರ್ತೀರಾ, ನಿಮಗೆ ನೀವು ಜಾಸ್ತಿ ಪೇಯ್ನ್ ಕೊಡ್ತಾ ಇರ್ತೀರಾ. ಹಾಗಾಗಿ ಪ್ಲೀಸ್ ಕಾರ್ಡ್ ಕಟ್ ಮಾಡಿ. ಯಾವಾಗ ಹೊಸ ಗಿಡ ಬೆಳಿಬೇಕು ಅಥವಾ ಚಿಗುರ್ಬೇಕು ಅಂತಂದ್ರೆ ನಾವೇನ್ ಮಾಡ್ತೀವಿ, ಟ್ರಿಮ್ಮಿಂಗ್ ಮಾಡ್ತೀವಿ ಗಿಡನ, ಅಥವಾ ಕಡಿತೀವಿ, ಅಥವಾ ಅದನ್ನ ಕಸಿ ಮಾಡ್ತೀವಿ. ಆವಾಗಲೇ ಹೊಸ ಫ್ಲವರ್ಸ್ ಬರುವಂಥದ್ದು, ಅದು ಗ್ರೋ ಆಗುವಂಥದ್ದು, ಇನ್ನೂ ಚೆನ್ನಾಗಿ ಬೆಳೆಯುವಂಥದ್ದು. ಹಾಗೆಯೇ ಕೆಲವೊಂದು ಆ, ನಿಮ್ಮ ಲೈಫಲ್ಲಿ ಕಹಿ ನೆನಪು ಆಗಿರಬಹುದು ಅಥವಾ ಪಾಸ್ಟ್ ಬ್ಯಾಗೇಜಸ್ ಆಗಿರಬಹುದು, ಪ್ಲೀಸ್ ಕ್ಲಿಯರ್ that ಅಂತ ಹೇಳುವಂಥದ್ದು. ಮೇ ಬಿ ನೀವು ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಏನೋ ಮ್ಯಾನಿಫೆಸ್ಟ್ ಮಾಡಿದ್ರಿ ಅನ್ಸತ್ತೆ, ಆ ಒಂದು ವಿಷಯ ನಿಮ್ಮ ಲೈಫಲ್ಲಿ ಫುಲ್ಫಿಲ್ ಆಗ್ತಾ ಇದೆ ಜನವರಿ ಮಂತಲ್ಲಿ, ವೆರಿ ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇರುವಂಥದ್ದು. ಆ್ಯಂಡ್ ಲರ್ನಿಂಗ್ಗೋಸ್ಕರ ನೀವೇನಾದರೂ ಟ್ರಾವೆಲ್ ಮಾಡ್ತಾ ಇದ್ರೆ, ಫಾರಿನ್ಗೆ ಏನಾದರೂ ಟ್ರಾವೆಲ್ ಮಾಡ್ತಾ ಇದ್ರೆ definitely you get opportunities and surprise ನಿಮ್ಮನ್ನು ಕಾಯ್ತಾ ಇದೆ ಜನವರಿ ಮಂತಲ್ಲಿ. ಮೇ ಬಿ ಇಲ್ಲಿ ಲವ್ ಫೇಲ್ಯೂರ್ ಆಗಿ ಇನ್ನು ನನ್ನ ಲೈಫಲ್ಲಿ ಯಾರೂ ಬರೋದೇ ಇಲ್ಲ, ನನ್ನ ಲೈಫಲ್ಲಿ ಯಾರೂ ಇಲ್ಲವೇ ಇಲ್ಲ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ the new person is going to enter in your life. And ಈ ಒಂದು ಜನವರಿ ಮಂತಲ್ಲಿ ಟೈಮ್ ಇರೋದಿಲ್ಲ, you are very busy and enthusiasm ಆಗಿರುವಂಥದ್ದು, ಕ್ರಿಯೇಟಿವ್ ಆಗಿರುವಂಥದ್ದು, ನಿಮ್ಮನ್ನು ನೀವು ಬ್ಯುಸಿಯಾಗಿ ಇಟ್ಕೊಳ್ಳುವಂಥದ್ದು. ಅಗೇನ್ ಇಲ್ಲಿ ತುಂಬ ಜನ ತರ್ಟಿ ಫೋರ್ಗೆ ಕನ್ವರ್ಟ್ ಆಗ್ತಾ ಇದ್ದೀರಾ, ಏಜ್ ನಿಮ್ಮದು thirty three, thirty one, twenty one, twenty four, twenty six, thirty two, thirty four, yes thirty four ಹೇಳಿದೆ. ಸೊ ನಿಮ್ಮ ಏಜ್ ಮೇ ಬಿ ಅಂದರೆ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಅಷ್ಟಾಗ್ತಾ ಇರುವಂಥದ್ದು. ಆ್ಯಂಡ್ ಜನವರಿ ಮಂತಲ್ಲಿ ಎಸ್ ಸೆಲೆಬ್ರೇಷನ್ ಇದೆ, ಮೇ ಬಿ ನೀವು ನ್ಯೂ ಇಯರ್ ಪಾರ್ಟಿ ಅಟೆಂಡ್ ಮಾಡುವಂಥದ್ದು ಅಥವಾ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಲ್ಲಿ ಯಾರ್ದಾದ್ರೂ ಬರ್ಡೇನ ಸೆಲೆಬ್ರೇಟ್ ಮಾಡುವಂಥದ್ದು ಇದೆ. ಪೈಲ್ ನಂಬರ್ ಟು. ಈ ರೀಡಿಂಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Hello group number three, ಯಾರು moon stone, beautiful moon stone choose ಮಾಡಿದ್ರಿ? ಆ್ಯಂಡ್ ಮಿಥುನ ರಾಶಿ, ಕರ್ಕಾಟಕ ರಾಶಿ, ಮಕರ ರಾಶಿ, ವೃಶ್ಚಿಕ ರಾಶಿ ನಿಮ್ಮದಾಗಿದ್ದರೆ ಪೈಲ್ ನಂಬರ್ ತ್ರೀನ ನೀವು ಚೂಸ್ ಮಾಡಿದರೆ ನೋಡೋಣ ನಿಮ್ಮ ಜನವರಿ ಮಂತ್ ಹೇಗಿದೆ. Tower, so no need to worry, tower ಬಂದಿದೆ ಅಂತ. Knight of Cups, Six of Cups, the Devil. Okay, devil devil devil, the Star, beautiful. Main female number two, Rainbow and Tank card. Celebration, fun, enjoyment. Wow. Pile number three. So pile number three very clear messages ಇದೆ. ಜನವರಿ ಮಂತಲ್ಲಿ ಡೆಫಿನೆಟ್ಲಿ ಡ್ರಾಸ್ಟಿಕ್ ಚೇಂಜ್ ಆಗುವಂಥದ್ದಿದೆ ನಿಮ್ಮ ಲೈಫಲ್ಲಿ. ಮೇ ಬಿ ನೀವು ಯಾವುದಕ್ಕಾದ್ರೂ ಸ್ಟಿಕ್ ಆನ್ ಆಗಿದ್ರೆ ಆ ಒಂದು ಪ್ಯಾಟ್ರನ್ ಚೇಂಜ್ ಆಗ್ತಿದೆ ಜನವರಿ ಮಂತಲ್ಲಿ. ಮೇ ಬಿ ನೀವು ಫೋನ್ನ ಅಡಿಕ್ಷನ್ ಅಂತ ಏನಾರು ಅನ್ಕೊಂಡಿದ್ರೆ ಆ ಅಡಿಕ್ಷನ್ನ ಬಿಡ್ತಾ ಇದ್ದೀರಾ, ಅಡಿಕ್ಷನ್, ಓಕೆ. ಅಥವಾ ಮೇ ಬಿ ನಿಮ್ಮ ಫಿಟ್ನೆಸ್ ಕಡೆಗೆ ಜಾಸ್ತಿ ಗಮನ ಕೊಡ್ತಿದ್ದೀರಾ, ವೆಯ್ಟ್ ಲಾಸ್ ಕಡೆಗೆ. Because tower ಬಂದ ತಕ್ಷಣ ಕೆಲವೊಬ್ಬರು ಮತ್ತು ಡೆವಿಲ್ ಕಾರ್ಡ್ ಬಂದ ತಕ್ಷಣ ಇದು ಲಾಸ್ ಆಗತ್ತೆ, ಡೆತ್ ಆಗತ್ತೆ ಅಂತ ಕೆಲವೊಂದು ಇದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಬಟ್ ಇಲ್ಲಿ ನಾವು ಜನವರಿ ಮಂತ್ ಹೇಗಿದೆ ಅನ್ನೋದನ್ನ ನೋಡ್ತಾ ಇರೋದ್ರಿಂದ ಬೆವರು ಸುರಿಸುವಂಥದ್ದು. ಸೊ ಆವಾಗ ಏನದು ಅಂದರೆ ವೆಯ್ಟ್ ಲಾಸ್ ಜರ್ನಿ ಆಗಿರ್ಬೋದು, ಅಥವಾ ನೀವು ಫಿಟ್ನೆಸ್ಗಾಗಿ ನಿಮ್ಮನ್ನು ನೀವು ಜಿಮ್ಗೆ ಸೇರಿಸ್ಕೊಳ್ಳೋ ಅಂಥದ್ದು, ಅಥವಾ ಕೀಟೋ ಡಯಟ್ ಮಾಡುವಂಥದ್ದು, ಈ ಥರದನ್ನೇನೋ ಫಾಲೋ ಮಾಡ್ತಾ ಇದ್ದೀರಾ to look good, to look fit and fine. ನಿಮ್ಮ ಎಕ್ಸ್ ನಿಮ್ಮ ಲೈಫಲ್ಲಿ ವಾಪಸ್ ಬರುವಂಥದ್ದಿದೆ ಆ್ಯಂಡ್ ನ್ಯೂ ಪರ್ಸನ್ ನಿಮ್ಮ ಲೈಫಲ್ಲಿ ಎಂಟರ್ ಕೊಡುವಂಥದ್ದಿದೆ. ಮೇ ಬಿ ಅವರು ಪ್ರಪೋಸ್ ಮಾಡ್ತಾ ಇರಬಹುದು ನಿಮಗೆ. ಆ್ಯಂಡ್ ಯಾರ್ಯಾರು ಸಿಂಗಲ್ಸ್ ಇಲ್ಲಿ ನೋಡ್ತಾ ಇದ್ದೀರೋ ನಿಮ್ಮ ಲೈಫಲ್ಲಿ ಮೆಚ್ಯೂರ್ ಪರ್ಸನ್ ಬರುವಂಥದ್ದಿದೆ. ಇದು ಮೇಲ್ ಫಿಮೇಲ್ ಯಾರಾದರೂ ಆಗಿರಬಹುದು. ನಿಮ್ಮ ಲೈಫಲ್ಲಿ ಒಳ್ಳೆಯ ಅಪಾರ್ಚುನಿಟೀಸ್ನ ತೊಗೊಂಡು ಬರ್ತಿದ್ದಾರೆ. And all about January star card ಬಂದಿರೋದ್ರಿಂದ ಡೆಫಿನೆಟ್ಲಿ ನೇಮ್ ಫೇಮ್ ನಿಮ್ಮದಾಗ್ತಿದೆ. ಮೇ ಮೇ ಬಿ ನೀವೇನಾದರೂ ಸೋಷಿಯಲ್ ಮೀಡಿಯಾ ಫ್ರೀಕ್ ಆಗಿದ್ರೆ, ಸ್ಟಾರ್ ಆಗಿದ್ರೆ ಅಲ್ಲಿ ನಿಮಗೆ ಫಾಲೋವರ್ಸ್ ಜಾಸ್ತಿ ಆಗುವಂಥದ್ದು, ನೀವು ಮಾಡಿರುವಂಥ ರೀಲ್ಸ್ಗೆ ವ್ಯೂಸ್ ಜಾಸ್ತಿ ಬರುವಂಥದ್ದು, ಯೂಟ್ಯೂಬರ್ ಆಗಿದ್ರೆ ನಿಮಗೆ ಅಲ್ಲಿ ಫಾಲೋವರ್ಸ್ ಜಾಸ್ತಿ ಆಗುವಂಥದ್ದು, ಅಲ್ಲಿ ನಿಮಗೆ ಫೇಮ್ ನೇಮ್ ಸಿಗುವಂಥದ್ದು, ಅಥವಾ ನೀವೇನಾದರೂ ಬಿಸ್ನೆಸ್ ರನ್ ಮಾಡ್ತಾ ಇದ್ರೆ ನಿಮ್ಮ ಬಿಸ್ನೆಸ್ಗೆ ಸ್ಟಾರ್ ರೇಟಿಂಗ್ ಸಿಗುವಂಥದ್ದು, ಫೈವ್ ಸ್ಟಾರ್ ಟೆನ್ ಸ್ಟಾರ್ ಈ ಥರ ಸಿಗುವಂಥದ್ದು, ರೆಕಗ್ನೈಸೇಷನ್ ಸಿಗುವಂಥದ್ದು. ಆ್ಯಂಡ್ ಡೆವಿಲ್ ಕಾರ್ಡ್ ಬಂದಿರೋದ್ರಿಂದ ಬಿ ಕೇರ್ಫುಲ್ ಅಂತೀನಿ. ಯಾರೋ ಬುಲಿ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಬ್ಯಾಡ್ ನ್ಯೂಸ್ನ ಹಬ್ಸುವಂಥದ್ದು ಅಥವಾ ರೂಮರ್ಸ್ ಹಬ್ಸುವಂಥದ್ದಿದೆ. ಸೊ ಅವ್ರಿಗೆಲ್ಲ ಕಿವಿ ಕೊಡಬೇಡಿ. ಅದರಿಂದ ನನ್ ನನಗೆ ಗೊತ್ತು ಈ ಪೈಲ್ ನಂಬರ್ ತ್ರೀ ತುಂಬ ಓವರ್ ಥಿಂಕ್ ಮಾಡೋದು ಜಾಸ್ತಿ, ತುಂಬ ಯೋಚನೆ ಮಾಡೋದು ಜಾಸ್ತಿ. ಅದ್ರ ಜೊತೆಗೆ ನೀವು ಬ್ಯುಸಿಯಾಗಿರೋದು ಹೌದು, ಬಟ್ ಇದರಿಂದ ನಿಮ್ಮ ಮೈಂಡ್ ಡಿಸ್ಟರ್ಬ್ ಆಗುವಂಥದ್ದಿದೆ, ರಾತ್ರಿ ನಿದ್ದೆಗೆಡುವಂಥದ್ದಿದೆ. So no need to worry, don't worry. ಆ ಥರ ಬುಲಿ ಮಾಡುವಂಥವ್ರು, ಆ ಥರ ನಿಮ್ಮ ಬಗ್ಗೆ ನೆಗೆಟಿವ್ ಮಾತಾಡೋರು, first they have to fix their life, then they have to judge other life. So ನಾನು ಹೇಳೋದೇನು ಅಂದರೆ, ನಿಮ್ಮ life is like rainbow, colourful. ನೀವು ಯಾವಾಗ ಬೇರೆಯವ್ರಿಗಿಂತ ಡಿಫ್ರೆಂಟಾಗಿ ಕಾಣ್ತಿರೋ, ನೀವು ಯಾವಾಗ ಬೇರೆಯವ್ರಿಗಿಂತ ಡಿಫ್ರೆಂಟಾಗಿ ಕೆಲಸಗಳನ್ನು ಮಾಡ್ತಿರೋ, ಎಸ್, ಎಲ್ಲರೂ ನಿಮ್ಮನ್ನ ರೆಕಗ್ನೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೇಮ್ ಟೈಮ್ ಕೆಲವೊಬ್ಬರು ನಿಮ್ಮನ್ನು ಹೇಗಾದರೂ ಮಾಡಿ ಕೆಳಗಿಳಿಸ್ಬೇಕು ಅಥವಾ ನಿಮ್ಮನ್ನು ಡಿಸ್ಟರ್ಬ್ ಮಾಡಬೇಕು ಅನ್ನೋದನ್ನು ಸಹ ಟ್ರೈ ಮಾಡ್ತಾರೆ. ಸೊ ಬಿ ಕೇರ್ಫುಲ್ ಅಂತ ಹೇಳ್ತೀನಿ. ಈ ಒಂದು ಕಾರ್ಡ್ ಸೆಲೆಬ್ರೇಷನ್, ಫನ್, ಎಂಜಾಯ್ಮೆಂಟ್ ಬಗ್ಗೆ ಹೇಳ್ತಾ ಇದೆ. The do the most difficult part of a situation is over. Definitely twenty twenty ತ್ರೀಯಲ್ಲಿ ಹೊಸ ಹೊಸ ಚಾಲೆಂಜಸ್ ಇತ್ತು ಆ್ಯಂಡ್ ಅದನ್ನು ನೀವು ತುಂಬ ಚೆನ್ನಾಗಿ ನಿಭಾಯಿಸಿದ್ದೀರಾ. ಟ್ವೆಂಟಿ ಟ್ವೆಂಟಿ ಫೋರ್ಗಾಗಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ವಿಷಯಗಳನ್ನು ಕ್ರಿಯೇಟ್ ಮಾಡ್ತಿದ್ದೀರಾ, ನಿಮ್ಮ ಲೈಫಲ್ಲಿ ಮೆಮೊರೀಸ್ನ ಕ್ರಿಯೇಟ್ ಮಾಡ್ತಿದ್ದೀರಾ. ಡೆಫಿನೆಟ್ಲಿ ಮೆಚ್ಯೂರ್ ಆಗ್ತಾ ಮೆಚ್ಯೂರಿಟಿಯಿಂದ ಈ ಡಿಸಿಷನ್ಸ್ನ ತಗೋತಾ ಇದ್ದೀರಾ. ಮೇನ್ ಫೀಮೇಲ್ ಅಥವಾ ಮೇನ್ ಮೇಲ್ ನಿಮ್ಮ ಲೈಫಲ್ಲಿ ಪ್ರೀತಿನ ತಗೊಂಡು ಬರ್ತಿದ್ದಾರೆ. Because ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ವೈಟ್ ಕಲರ್ ಫ್ಲವರ್ಸ್ ಇದೆ, ಬಟ್ ಅವ್ರ ಕೈಯಲ್ಲಿ ರೆಡ್ ರೋಸ್ ಇದೆ. ಇಲ್ಲಿ ವೈಟ್ ಇದೆ, ಇಲ್ಲಿ ರೆಡ್ ಇದೆ. ಸೊ ಈ ಒಂದು ಪರ್ಸನ್ ನಿಮ್ಮ ಲೈಫಲ್ಲಿ ಪ್ರೀತಿನ ತಗೊಂಡು ಬರ್ತಿದ್ದಾರೆ, ಮೇಜರ್ ಚೇಂಜಸ್ನ ತಗೊಂಡ್ ಬರ್ತಿದ್ದಾರೆ. ಆ್ಯಂಡ್ ಇದು ಅಡ್ವೈಸರಿ ರೀತಿ ಆಗಿರ್ಬಹುದು, ಫ್ರೆಂಡ್ಶಿಪ್ ರೀತಿ ಆಗಿರಬಹುದು, ಅಥವಾ ನಿಮ್ಮ ಕಲೀಗ್ ಆಗಿರಬಹುದು, ಬಾಸ್ ಆಗಿರಬಹುದು. Someone is inspiring you ಅಥವಾ ನಿಮ್ಮಿಂದ ಅವ್ರು ಇನ್ಸ್ಪೈರ್ ಆಗುವಂಥ ಚಾನ್ಸಸ್ಸು ಇದೆ. ಆ್ಯಂಡ್ ಎಸ್, ಈ ಒಂದು ರೀಡಿಂಗ್ ಪೈಲ್ ನಂಬರ್ ತ್ರೀ ನಿಮಗೋಸ್ಕರ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.